ಈ ವರ್ಷ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಆಗ್ತಿರುವ ಅತಿ ದೊಡ್ಡ ಸಿನಿಮಾ ಅಂತಂದ್ರೆ ಅದು toxic. Mega blockbuster KGF chapter 2 ಸಿನಿಮಾದ ನಂತರ ರಾಕಿಂಗ್ ಸ್ಟಾರ್ ಯಶ್ ಟಾಕ್ಸಿಕ್ ಮೂಲಕ ಬರ್ತಿದ್ದಾರೆ. ಆದರೆ ಈ ಸರ್ತಿ ಪ್ಯಾನ್ ಇಂಡಿಯಾ ಅಲ್ಲ, ಗ್ಲೋಬಲ್ ಸಿನಿಮಾ ಅಂತಾನೆ ಹೇಳ್ಬೋದು.
Daddy's home.
ಈಗಾಗಲೇ ಟಾಕ್ಸಿಕ್ ಸಿನಿಮಾದ ಪ್ರೀ ರಿಲೀಸ್ ಬಿಸ್ನೆಸ್ ಶಾಕಿಂಗ್ ರೀತಿಯಲ್ಲಿ ನಡೀತಿದೆ. ದೊಡ್ಡ ಮೊತ್ತಕ್ಕೆ theatrical rights, overseas rights, OTT rights deal ಆಗಿದೆ. ಈ ಸಿನಿಮಾ ಮಾರ್ಚ್ 19ಕ್ಕೆ ರಿಲೀಸ್ ಆಗ್ತಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ರಿಲೀಸ್ ಮುಂಚೆಯೇ 500 ಕೋಟಿ ಬಿಸ್ನೆಸ್ ಮಾಡುವ ಮೂಲಕ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿನಲ್ಲೇ ರೆಕಾರ್ಡ್ ಕ್ರಿಯೇಟ್ ಮಾಡಿದೆ ಟಾಕ್ಸಿಕ್. ರಾಕಿಂಗ್ ಸ್ಟಾರ್ ಯಶ್ಗೆ ಇದೊಂದು ಬಿಗ್ ಡೀಲ್ ಅಂತಾನೆ ಹೇಳ್ಬೋದು. ಇದಿಷ್ಟು ಒಂದು ಕಡೆ ಆದರೆ, ಇದರ ಜೊತೆಗೆ ಟಾಕ್ಸಿಕ್ ಸಿನಿಮಾಗೆ ಒಂದು ಪ್ರಾಬ್ಲಮ್ ಕೂಡ ಕ್ರಿಯೇಟ್ ಆಗಿದೆ. ಕ್ರೈಸ್ತ ಸಮುದಾಯದ ಒಕ್ಕೂಟವೊಂದು ಟಾಕ್ಸಿಕ್ ಸಿನಿಮಾದ ಟೀಸರ್ನಲ್ಲಿ ಪ್ಲೇ ಆಗಿರುವಂತಹ ಕೆಲವೊಂದು ದೃಶ್ಯಗಳಿಂದ ತಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿದೆ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ಟಾಕ್ಸಿಕ್ ಸಿನಿಮಾ ರಿಲೀಸ್ಗೆ ಹತ್ರ ಆಗ್ತಿರ್ಬೇಕಾದ್ರೆ ಈ ಥರ ಎಲ್ಲ ಅಲಿಗೇನ್ಸ್ ಸಿನಿಮಾ ಮೇಲೆ ತುಂಬಾನೇ ಎಫೆಕ್ಟ್ ಆಗ್ಬೋದು. ಇನ್ನು ಬಿಗ್ ಬಜೆಟ್ ಸಿನಿಮಾ ಅಂತ ಅಂದಾಗ ಇದೆಲ್ಲ ಕಾಮನ್, ಫೇಸ್ ಮಾಡಲೇಬೇಕಾಗುತ್ತೆ. ಒಟ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ರಿಲೀಸ್ಗೆ ವೇದಿಕೆ ಸಜ್ಜಾಗ್ತಿದೆ. ಸುಮಾರು 4 ವರ್ಷಗಳ ಬಳಿಕ ಯಶ್ ಅವರ ಸಿನಿಮಾ ರಿಲೀಸ್ ಆಗ್ತಿರೋದ್ರಿಂದ ನಿರೀಕ್ಷೆ ಕೂಡ ಡಬಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಸಿನಿಮಾದ ಎಲ್ಲ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗಿ ಟಾಕ್ಸಿಕ್ ರೆಕಾರ್ಡ್ ಕ್ರಿಯೇಟ್ ಮಾಡಲಿ ಅಂತ ಹೇಳ್ತಾ ಟಾಕ್ಸಿಕ್ ತಂಡಕ್ಕೆ ಆಲ್ the best.